ಎಲ್ಲರಿಗೂ ನಮಸ್ತೆ. ನಾನಿವಾಗ ಒಂದೆಲಗ chutney ಮಾಡೋಣ ಅಂತ ಒಂದೆಲಗ ಕಿತ್ಕೊಳ್ಳೋಕ್ಕೆ ಬಂದಿದ್ದೀನಿ. ಇದು ತೋಟದಲ್ಲೆಲ್ಲ ಇರುತ್ತೆ ಒಂದೆಲಗ. ಒಂದೆಲಗ ಬೆಳಿಗ್ಗೆ ಹೊತ್ತಲ್ಲಿ ಹಲ್ಲುಜ್ಜಿ ತಿಂದರೆ ತುಂಬ ಒಳ್ಳೆಯದು. ಬೇರು ಸಮೇತ ತೆಗೆದು ಮಕ್ಕಳಿಗೆಲ್ಲ ಕೊಟ್ಟು ತಿನ್ನೋಕೆ ಕೊಡಬೇಕು. ತುಂಬ ನೆನಪು ಶಕ್ತಿ ಬರುತ್ತೆ, ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಈಗ ಇದರ chutney ಯಾವ ಥರ ಮಾಡೋದು ಅಂತ ನೋಡೋಣ. ಈ ಥರ ಬೇರು ಸಮೇತ ಕಿತ್ಕೊಳ್ಳೋಣ. ನೋಡಿ, ಚೆನ್ನಾಗಿ ತೊಳ್ಕೊಳ್ಳೋಣ. ಇದನ್ನು ಮಂಗಳೂರು ಸೈಡಲ್ಲಿ ತಿಮಾರೆ ಅಂತ ಅಂತಾರೆ. ಆ ಕಡೆಯವರೆಲ್ಲ ತಿಮಾರೆ ಅಂತಾರೆ ಅವ್ರ ಲ್ಯಾಂಗ್ವೇಜಲ್ಲಿ. ಕನ್ನಡದಲ್ಲಿ ಒಂದೆಲಗ ಅಂತ ಅಂತಾರೆ. ನೋಡಿ, ತುಂಬ ಚೆನ್ನಾಗಿ ತೊಳೀರಿ, ಬೇರು ಸಮೇತ ಇರಲಿ, ಚೆನ್ನಾಗಿ ತೊಳೀರಿ. ಒಂದೊಂದೇ ಹಿಡ್ಕೊಂಡು ಚೆನ್ನಾಗಿ ತೊಳೀರಿ, ತುಂಬ ಒಳ್ಳೆಯದು. ಈ ಮಕ್ಕಳಿಗೆಲ್ಲ ಬೆಳಿಗ್ಗೆ ಕೊಟ್ಟರೆ ತುಂಬ ನೆನಪು ಶಕ್ತಿ ಎಲ್ಲ ಬರುತ್ತೆ. chutney ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಈ ಗಂಜಿ chutney ಎಲ್ಲ ತುಂಬ ಚೆನ್ನಾಗುತ್ತೆ. ಮಂಗಳೂರು ಸೈಡವರೆಲ್ಲ ಇದನ್ನೇ ತಿಂತಾರೆ. ಮಧ್ಯಾಹ್ನಕ್ಕೆ ಗಂಜಿ ಮಾಡಿಕೊಂಡು chutney ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆಯೋಣ. chutney ಮಾಡಲು ಬೇಕಾದ ಐಟಮ್ಗಳು ನೋಡಿ. ಒಂದು ಬೌಲಷ್ಟು ಒಂದೆಲಗ ತಗೊಂಡಿದ್ದೀನಿ, ಅರ್ಧ ಬೌಲಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ, 4 ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಚಿಕ್ಕದು ಶುಂಠಿ ತಗೊಂಡಿದ್ದೀನಿ, ಅರ್ಧ ಭಾಗ ಈರುಳ್ಳಿ ತಗೊಂಡಿದ್ದೀನಿ. ನೋಡೋಣ ಬನ್ನಿ. ಫಸ್ಟು ತೆಂಗಿನ ತುರಿ ಹಾಕೋಣ ಮಿಕ್ಸಿಗೆ. ಒಂದು ಜಾರ್ ಮಿಕ್ಸಿಗೆ ತೆಂಗಿನ ತುರಿ ಹಾಕೋಣ, ಆಮೇಲೆ ಈರುಳ್ಳಿ ಹಾಕೋಣ, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಹಾಕೋಣ, ಆಮೇಲೆ ಒಂದೆಲಗ ಹಾಕೋಣ. ಹಾಕಿ ಒಂದು ಸತಿ ಗ್ರೈಂಡ್ ಮಾಡೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೋಣ. ಆಮೇಲೆ ಒಂದು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ ನೋಡಿ, ತುಂಬ ಖಾರ ಇದೆ ಅದು. ಆಮೇಲೆ ನೋಡಿ, ಇನ್ನೂ ಗ್ರೈಂಡ್ ಆಗಬೇಕು. ಖಾರ ನೋಡ್ಕೊಂಡು ಹಾಕಿ, ಒಬ್ಬರಿಗೆ ಖಾರ ಬೇಕು, ಒಬ್ಬೊಬ್ಬರಿಗೆ ಸಪ್ಪೆ, ತುಂಬ ಸಪ್ಪೆ ಬೇಡ, ಅಂದರೆ ಸ್ವಲ್ಪ ಮೀಡಿಯಮ್ ಖಾರ ಇದ್ದರೆ ಸಾಕು. ಖಾರ ತಿನ್ನೋದಾದ್ರೆ ತುಂಬ ಮೆಣಸಿನ್ಕಾಯಿ ಹಾಕಬೇಕು. ನಾನು ಒಂದೇ ಹಾಕಿದ್ದೀನಿ, ಅದೇ ಖಾರ ಇರುತ್ತೆ. ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ.
ನೋಡಿ, ತುಂಬ ಚೆನ್ನಾಗಿ ಗ್ರೈಂಡ್ ಆಗಿದೆ. ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ. ಇನ್ನೂ ಸ್ವಲ್ಪ ಗ್ರೈಂಡ್ ಆಗಬೇಕು. ಇವಾಗ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಒಂದು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಾಗಿದೆ. ತುಂಬ ಚೆನ್ನಾಗಿ ಆಗಿದೆ ಗ್ರೈಂಡು. ಒಂದೆಲಗ chutney ಆಯಿತು. ಇಷ್ಟೇ. ದೋಸೆಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ನಮ್ಮ ನೀರು ದೋಸೆಗೆ ನೀರು ದೋಸೆಗಂತೂ ತುಂಬ ಚೆನ್ನಾಗಾಗುತ್ತೆ. ಗಂಜಿ ಊಟಕ್ಕೂ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. chutney ಮತ್ತು ಇಡ್ಲಿ ಇದಕ್ಕೆಲ್ಲ ಚೆನ್ನಾಗಾಗುತ್ತೆ ಈ chutney. ಒಂದ್ಸತಿ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Chutney ready ಆಗಿದೆ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ.